ಗೌರವಾನ್ವಿತ ರಾಜ್ಯಪಾಲರನ್ನ ಭೇಟಿ ಮಾಡಿ ಬರ್ತಾ ಇದ್ದೀರಿ. ನಮ್ಮ ಜೊತೆ ಸದಾನಂದ ಗೌಡರು, ಬೊಮ್ಮಾಯಿಯವರು, ಅಶ್ವಥ್ ನಾರಾಯಣ ಅವರು, ನಮ್ಮ ಮುನ್ರಾಜು ಅವರು, ನಮ್ಮ ಗೋಪಾಲಣ್ಣ ಅವರು, ರಘು ಅವರು, ರವಿ ಸುಬ್ರಹ್ಮಣ್ಯ ಅವರು, ರಾಮಮೂರ್ತಿ ಅವರು, ನಾವೆಲ್ಲರೂ ಕೂಡ ಇವತ್ತು ಸುಮಾರು ಅರ್ಧ ಗಂಟೆಗಳ ಕಾಲ ಗೌರವಾನ್ವಿತ ರಾಜ್ಯಪಾಲರನ್ನ ಭೇಟಿ ಮಾಡಿ ರಾಜ್ಯದಲ್ಲಿರ್ತಕ್ಕಂಥ ಬೇಜವಾಬ್ದಾರಿ ಸರ್ಕಾರ, ಸುಮಾರು ಆರುನೂರು ಏಳ್ನೂರಕ್ಕೂ ಹೆಚ್ಚು ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ಮುನಿರಾಜ್ ಅವರು, ಈ ರವಿ ರವಿ ಸುಬ್ರ ರಾಮಮೂರ್ತಿ.
ಅವ್ರ ಕಡೆ ತಿರುಗಿ ನೋಡ್ತಾ ಇಲ್ಲ. ಮತ್ತು ಅಧಿಕಾರಿಗಳು ಹೋಗಿ ಅವ್ರಿಗೆ ಭೇಟಿ ಮಾಡಿ ಸಾಂತ್ವನ ಹೇಳೋವಂಥ ಕೆಲಸನೂ ಇಲ್ಲ. ಮಂತ್ರಿಗಳಂತೂ ಆ ಕಡೆ ತಿರುಗೂ ನೋಡ್ತಾ ಇಲ್ಲ. ಇನ್ನೊಂದು ಕಡೆ ಉತ್ತರ Karnataka ದ ಭಾಗಗಳಲ್ಲಿ ಆಹಾರಕ್ಕೋಸ್ಕರ, ಊಟಕ್ಕೋಸ್ಕರ, ಕೆಲಸಕ್ಕೋಸ್ಕರ ಗುಳೆ ಹೋಗ್ತಾ ಇದ್ದಾರೆ. ಎಲ್ಲ ಕಡೆ ದೊಡ್ಡ ಸಂಖ್ಯೆಯಲ್ಲಿ ಗುಳೆ ಹೋಗ್ತಾ ಇದ್ದಾರೆ. ಯಾಕೆಂದರೆ ಬರ ಬಂದು ಐದು ತಿಂಗಳಾದರೂ ಕೂಡ ಇದುವರೆಗೂ ಒಂದು ನಯಾ ಪೈಸೆನೂ ಕೂಡ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿಲ್ಲ. ಕಳೆದ ಎರಡು ತಿಂಗಳಿಂದನೇ ಹೇಳಿದರು, ನಾವು ಎರಡೆರಡು ಸಾವಿರ ರೂಪಾಯಿ ಹಣವನ್ನು ಬಿಡುಗಡೆ ಮಾಡ್ತೀರಿ, ಮತ್ತು ಪೈಲಟ್ಟಾಗಿ ನಾವು ಚಿತ್ರದುರ್ಗದಲ್ಲೇ ಬಿಡುಗಡೆ ಮಾಡ್ತೀರಿ ಅಂದರು. ಇದುವರೆಗೂ ಯಾವುದೇ ರೈತರಿಗೆ ಹಣ ತಲುಪಿದಂಥ ಮಾಹಿತಿಗಳು ನಮಗಂತೂ ಸಿಕ್ಕಿಲ್ಲ. ಒಂದು ರೀತಿ ಸರ್ಕಾರ ಬೇಜವಾಬ್ದಾರಿತನದಿಂದ, ಅಧಿಕಾರದ ಲಾಲಾಸೆಯಿಂದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಈ ಜಂಜಾಟದಲ್ಲಿ ದಿನನಿತ್ಯ ರೈತರ ಸಾವು ಏನು ನಡೀತಾ ಇದೆ ಅದಕ್ಕೆ ಕಿಂಚತ್ತು ಬೆಲೆ ಕೊಡದೆ ಇವತ್ತು ರಾಜ್ಯವನ್ನು ಒಂದು ರೀತಿ ರೈತರನ್ನು ಅಬಲರಾಗಿ ಮಾಡಿದ್ದಾರೆ. ಅಂದರೆ ಅವರು ಏನು ಅವ್ರ ದಿಕ್ಕೇ ತೋಚದ ರೀತಿಯಲ್ಲಿ ಮಾಡಿದ್ದಾರೆ. ಇದರ ವಿರುದ್ಧವಾದಂಥ ಒಂದು ಪ್ರತಿಭಟನೆಯನ್ನು ನಾವು ಈಗಾಗಲೇ ವಿಧಾನಸಭೆಯಲ್ಲೂ ಮಾಡಿದ್ದೀರಿ, ಹೊರಗಡೆನೂ ಮಾಡಿದ್ದೀರಿ. ಮಾತತ್ರ ಅವ್ರು ಹೇಳುವಂಥದ್ದೊಂದು, ಕೇಂದ್ರ ಸರ್ಕಾರ ನಮ್ಮ ನೆರವಿಗೆ ಬರ್ತಾ ಇಲ್ಲ ಅಂತೇಳಿ ದಿನನಿತ್ಯ ಹೇಳ್ತಾ ಇರೋವಂಥ ಮಾತು. ಆದರೆ ಬಸವರಾಜ ಬೊಮ್ಮಾಯಿಯವರು ಇಲ್ಲೇ ಇದ್ದಾರೆ ನಮ್ಮ ಜೊತೆ. ಅವರು ಮುಖ್ಯಮಂತ್ರಿಗಳಾಗಿದ್ದಾಗ, ನಾನು ರೆವೆನ್ಯೂ ಮಿನಿಸ್ಟರ್ ಆಗಿದ್ದಾಗ ಇದೇ ರೀತಿ ಫ್ಲಡ್ ಆದಾಗ, ಬರ ಬಂದಾಗ ನಾವು ಕೇಂದ್ರದ ಕಡೆ ಮುಖ ಮಾಡಿ ನೋಡಿದೆ. ಕೇಂದ್ರದ ಸಹಾಯಕ್ಕೆ ನಾವೇನು ಅರ್ಜಿ ಕೊಡಬೇಕೋ ಆ ಅರ್ಜಿಯನ್ನು ಕೊಟ್ರಿ, ಅಲ್ಲಿಂದ ಬಂದು ಅವ್ರ ಪರಿಶೀಲನೆಯೂ ಕೂಡ ಮಾಡೋದ್ರು. ಆದರೆ ನಾವು ಕೇಂದ್ರ ಸರ್ಕಾರ ಕೊಡುತ್ತೆ ಅಂತ ಕಾಯ್ದೆ. ಹಿಂದೆ Congress ಸರ್ಕಾರ ಇದ್ದಾಗ ಒಂಬತ್ತು ತಿಂಗಳು ಹತ್ತು ತಿಂಗಳು ತಗೊತಾ ಇದ್ರು ಪರಿಹಾರ ಕೊಡೋಂಕೆ. ಆದರೆ ಮೊದಲ ಬಾರಿಗೆ ಬೊಮ್ಮಾಯಿಯವರ ಸರ್ಕಾರ ಮೊದಲ ಬಾರಿಗೆ ನಾವು ಡಿ ಬಿ ಟಿ ಮುಖಾಂತರ ಒಂದೇ ಒಂದು ತಿಂಗಳಲ್ಲಿ, ಎರಡೇ ಎರಡು ತಿಂಗಳಲ್ಲಿ ಇಡೀ ರಾಜ್ಯದ ರೈತರಿಗೆ ಸುಮಾರು ಮೂರು ಸಾವಿರ ಕೋಟಿಗೂ ಹೆಚ್ಚು ಹಣವನ್ನು ಕೊಟ್ಟಿದ್ದೀರಿ. ಕರೆಕ್ಟ್ ಅಲ್ಲಣ್ಣ? ಮೂರು ಸಾವಿರ ಕೋಟಿಗೂ ಹೆಚ್ಚು ಹಣ ಕೊಟ್ಟಿದ್ದೀರಿ. ನಾನು ಡೀಟೇಲ್ ಕೊಡ್ತೀನಿ ಈಗ ನಿಮ್ಮ ಹತ್ರ. ನಾವು ಕೊಟ್ಟಿದ್ದೀರಿ. ಇವರೆಷ್ಟು ಕೊಡ್ತಾ ಇದ್ದಾರೆ?
ನೂರು ಕೋಟಿ. ನಾವು ಕೊಟ್ಟಿದ್ದು ಮೂರು ಸಾವಿರ ಕೋಟಿ, ಇವ್ರು ಕೊಡ್ತಾ ಇರೋದು ನೂರು ಕೋಟಿ. ಅಂದರೆ ಎಷ್ಟು ರೈತರ ಬಗ್ಗೆ ಇವ್ರಿಗೆ ಕಾಳಜಿ ಇದೆ, ರೈತರನ್ನು ಹೇಗೆ ಕಡೆಗಣಿಸ್ತಾ ಇದ್ದಾರೆ ಅನ್ನೋದನ್ನು ಇದರಿಂದ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ. ನಾವು ಹೇಗೆ ಕೇಂದ್ರ ಸರ್ಕಾರದ ಕಡೆ ತಿರುಗು ನೋಡಿದೆ, ನಾವು ಇಮಿಡಿಯೇಟಾಗಿ ಹಣವನ್ನು ಬಿಡುಗಡೆ ಮಾಡಿದ್ರಿ. ಅದಾದಮೇಲೆ ನಾಲ್ಕು ತಿಂಗಳಾದಮೇಲೆ ಕೇಂದ್ರ ಸರ್ಕಾರ ಹಣ ಬಿಡ್ತು, ಬಿಡುಗಡೆ ಮಾಡ್ತು, ಹಣ ನಮ್ಮ ಖಜಾನೆಗೆ ಬಂತು, ನಾವು ಕೊಟ್ಬಿಟ್ಟಿದ್ರಿ ಆಲ್ರೆಡಿ. ಇನ್ನೊಂದು ಭಾಳ ಪ್ರಮುಖವಾಗಿ ಇವರು ಎರಡು ಸಾವಿರ ರೂಪಾಯಿ ಒಂದು ರೀತಿ ಅವ್ರನ್ನ ಅನ್ಯಾಯ ಮೋಸ ಅಂದರೆ ರೈತರನ್ನ ಕಡೆಗಣಿಸೋದಕ್ಕೆ ಎರಡು ಸಾವಿರ ಕೊಡ್ತಾ ಇದ್ದಾರೆ. ನಾವು ಡಬಲ್ ಕೊಟ್ಟಿದ್ರಿ. N D R F rules ಪ್ರಕಾರ ಹದಿಮೂರು ಸಾವಿರ ರೂಪಾಯಿ ಕೊಡಬೇಕಾಯ್ತು. ನಾವು ನಾವು ಇಪ್ಪತ್ತಾರು ಸಾವಿರ ಕೊಟ್ರಿ. ಇಪ್ಪತ್ತಾರು ಸಾವಿರ ನಾವು ಕೊಟ್ಟಿದ್ದು, ಕೊಡಬೇಕಾಗಿದ್ದಿದ್ದು ಹದಿಮೂರು ಸಾವಿರ. ಅದೇ ರೀತಿ ಬಹುವಾರ್ಷಿಕ ಬೆಳೆಗೂ ಕೂಡ ನಾವು ಹದಿನೆಂಟು ಸಾವಿರ ಕೊಡಬೇಕಾಗಿದ್ದನ್ನು ಹತ್ತು ಸಾವಿರ ಸೇರಿಸಿ ಅದಕ್ಕೆ ಇಪ್ಪತ್ತೆಂಟು ಸಾವಿರ ಕೊಟ್ಟಿದ್ದೀವಿ. ಇದು ನಮ್ಮ ಸರ್ಕಾರ ಇದ್ದಂಥ ನಡವಳಿಕೆಗಳು. ಆದರೆ ನೀವೇನು ಮಾಡ್ತಾ ಇದ್ದೀರಾ? ಮಾತತ್ರ ಕೇಂದ್ರ ಸರ್ಕಾರ ಹಣ ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಅಂತೇಳಿ ನಾಚಿಕೆ ಆಗ್ಬೇಕು ನಿಮಗೆ. ರೈತರ ಬಗ್ಗೆ ಗೌರವ ಇದೆಯಾ? ಇನ್ನೊಂದು ಕಡೆ ರೈತರ ಬಗ್ಗೆ ಹೇಳ್ತೀರಾ ಐದು ಲಕ್ಷ ಕೊಡ್ತಾರೆ ಅಂತ ಆತ್ಮಹತ್ಯೆಗೆ ಓಡೋತಾ ಇದ್ದಾರಂತೆ. ನಾಚಿಕೆ ಆಗಲ್ವಾ ಈ ಸರ್ಕಾರಕ್ಕೆ? ಮೊನ್ನೆ ಮತ್ತೊಂದು ಸಾರಿ ಬರ ಬರಲಿ ಅಂತೇಳಿ ರೈತರೆಲ್ಲ ಕಾಯ್ತಾ ಇದ್ದಾರಂತೆ, ಪರಿಹಾರ ಸಿಗ್ತೈತೆ ಬರ ಬರಲಿ ಅಂತೇಳಿ ಮಂತ್ರಿ ಹೇಳ್ತಾರೆ. ಅವ್ರ ಮೇಲೆ ಏನು ಕ್ರಮ ತೆಗೆದುಕೊಳ್ತೀರಿ? ಅಂದರೆ ರೈತರನ್ನು ಒಂದು ಹೀಯಾಳಿಸುವಂಥ ಪ್ರವೃತ್ತಿ ಈ ಸರ್ಕಾರಕ್ಕೆ ಬಂದ್ಬಿಟ್ಟಿದೆ. ಅದರಿಂದ ನಾವು ಈಗ ಗವರ್ನರನ್ನು ಭೇಟಿ ಮಾಡಿ ಅವ್ರಿಗೆ ತಿಳಿಸಿದಿರಿ, ಈ ಸರ್ಕಾರ ಬರೀ ರೈತರನ್ನು ವಿರೋಧ ಮಾಡಿಕೊಂಡು ರೈತರಿಗೆ ಯಾವುದೇ ರೀತಿ ಹಣ ಬಿಡುಗಡೆ ಮಾಡದೆ ಬೊಗಳೆ ಬಿಡ್ತಾ ಇದೆ. ಕೂಡಲೇ ಅವರ ಹಣ ಬಿಡುಗಡೆ ಮಾಡೋಕ್ಕೆ ನಮ್ಮ ನಾವು ಕೇಳ್ತಾ ಇರೋದು, ನಮ್ಮ ಸರ್ಕಾರ ಬಿಡುಗಡೆ ಮಾಡಿದರೆ ಬಿಡುಗಡೆ ಮಾಡಿ. ಈ ಸವಾಲನ್ನು ಕೊಡ್ತಾ ಇದ್ದೀನಿ ನಾನು Congress ಅವ್ರಿಗೆ. ನಮ್ಮ ಸರ್ಕಾರ ಇದ್ದಾಗ, ಬೊಮ್ಮಾಯಿ ಅವ್ರ ಸರ್ಕಾರ ಇದ್ದಾಗ ನಾವು ಕೊಟ್ಟಿದ್ರೆ ಒಂದೇ ತಿಂಗಳಲ್ಲಿ ಎರಡೇ ತಿಂಗಳಲ್ಲಿ ಕೊಟ್ಟಿದ್ರೆ ನೀವು ಕೊಡಿ, ಇಲ್ಲ ಅಂದರೆ ಈ ಸರ್ಕಾರ ರಾಜೀನಾಮೆ ಕೊಡಿ. ನಾವು ಕೊಟ್ಟಿದ್ರೆ ಕೊಡಿ, ಇಲ್ಲ ಅಂದರೆ ನಾವು ಕೊಟ್ಟಿದ್ದೀರಿ, ನಿಮ್ಗೇನು ದಾಡಿ ಆಗಿದೆ ಕೊಡೋಕ್ಕೆ? What is your problem? ಸರ್ಕಾರ ಖಜಾನೆ ಖಾಲಿ ಆಗಿದೆಯಾ? ಬರ್ಬತ್ತಾಗಿದೆಯಾ? ಖಜಾನೆಯಲ್ಲಿ ದುಡ್ಡಿಲ್ವಾ? ಅಲ್ಲಿ ಹತ್ತು ಸಾವಿರ ಕೋಟಿ ಕೊಡ್ತೀನಿ ಅಂತೀರಾ ಮುಲ್ಲಾಗಳಿಗೆ, ಒಂದು ಸಾವಿರ ಕೋಟಿ ರಿಲೀಸ್ ಮಾಡಿದ್ದೀರಾ. ಒಂದು ಸಾವಿರ ಕೋಟಿ ಮುಲ್ಲಾಗಳಿಗೆ ಅವ್ರ ಕಾಲೋನಿಗಳಿಗೆ ರಿಲೀಸ್ ಮಾಡಿದ್ದೀರಾ. ರೈತರಿಗೆ ನೂರು ಕೋಟಿನಾ? ಒಂದು ಸಾವಿರ ಕೋಟಿ ಮುಲ್ಲಾಗಳಿಗೆ, ರೈತರಿಗೆ ನೂರು ಕೋಟಿ, ಅದು ಇಡೀ ರಾಜ್ಯದ ರೈತರಿಗೆ. ಇಂಥ ಕೆಟ್ಟ ಸರ್ಕಾರ, ಇಂಥ ನೀಚ ಸರ್ಕಾರ ಇತಿಹಾಸದಲ್ಲಿ ಕಳೆದ ಎಪ್ಪತ್ತು ಎಂಬತ್ತು ವರ್ಷದಲ್ಲಿ ಯಾವತ್ತೂ ಬಂದಿಲ್ಲ. ಅಷ್ಟು ಕೆಟ್ಟ ಸರ್ಕಾರ ರೈತರನ್ನು ಕಡೆಗಣಿಸ್ತಾ ಇದೆ. ಈ ರೈತರ ಶಾಪ ಇವರಿಗೆ ತಟ್ಟುತ್ತೆ. ಈ ಶಾಪ ತಟ್ಟಿದ್ರೆ ಈ ಸರ್ಕಾರ ಐದು ನಿಮಿಷನೂ ಉಳಿಯಲ್ಲ.